ಕರಿಯಣ್ಣ, ಆ ಎಲ್ಲಿಗೆ ಹೋಗಿದ್ ಇಷ್ಟು ದಿನ? ಕಾಣಿಸ್ತಿರ್ಲಿಲ್ಲ. ಊಟ ಮಾಡ್ದೆ? ಏ ಓನ್ ಕಣಜ, ಇವಾಗ ತಿಂದೆ. ನೀನ್ ತಿಂದೆ? ಅಲ್ಲ, ನಿನ್ಗೆ ಯೋಟಿರನ ಹೇಳು. ಆ ನೀನೇ ನನ್ಕಿನ್ನ ಅಜ್ಜ ಆಗಿದೀಯ. ಏನೋ ನನ್ ಗೌರವ ಕೊಟ್ಟು ಕರಿಯಣ್ಣ ಅಂತ ಕರೆದ್ರೆ ನೀನ್ ನನ್ನನ್ನೇ ಅಜ್ಜ ಅಂಬದೆ. ಯಾಸಕ್ಕೆ ಏನ್ ಬೇಜಾರ್ ಮಾಡ್ಕೋಬೇಡ, ರಾಮಣ್ಣನೇ ಅಂತೀನಿ ಹೇಳು. ಏನ್ ಊಟ ಮಾಡ್ದೆ? ಏ ಹೇಳ್ ರಾಮಣ್ಣ ಅತ್ತ, ಏನ್ ತಿಂಬನ? ಆ ನಮ್ಮ ಅಜ್ಜಿ ಆ ಯಾತನ ಮುದ್ದೆ ಮಾಡಿ ಸಾರ್ ಮಾಡ್ಬೇಕಾ, ಯಾತ ಪುಳಿಯೋಗ್ರೆ ಅಂತಿ. ಆ ಪುಳಿಯೋಗ್ರೆ ಮಾಡಿಕೈತಿ, ಹೆಂಗ್ ತಿಮ್ಮನ್ ಹೇಳ ಮತ್ತಿ. ನಾನ್ ರೇಗಾಡ್ಕೊಂಡ್ ಬಂದಿದ್ದೀನಿ. ಹೇಳತ್ತ, ನನಗೊಂದಿಟ್ಟು ಮುದ್ದೆ ಒಂದಿಟ್ಟು ಸಾರ್ ಮಾಡಿಕ್ಕಿರೆ ಹೊಟ್ಟೆ ತುಂಬ ಉಣ್ತೀನಪ್ಪ. ಎಲೆ ಎಲೆ, ಈ ಯಾಕೆ ಹುಡುಗ ರಂಗ ಆತ್ಲಕ್ ತಿರ್ಕೊಂಡ್ ನಿಂತೈತಿ? ಯಾಕ ಏನಾತ? ಸಪ್ಪಗ್ ನಿಂತೈತಲ್ಲ. ಲೇ ಪಾಪ, ಯೋ ರಂಗ.
ಏನ್ ತಾತ?
ಯಾಕಲ್ಲ ಪಾಪ ಹಂಗಿದೀಯಾ?
ಏ ನಮ್ಮ ಅಪ್ಪ ಒಯ್ದ ಹಿಡ್ಕೊಂಡು, ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ ಅಂತಂದು ನಾಯಿ ಒಯ್ದಂಗೆ ಒಯ್ದ, ಅದೇ ಬಂದೆ ಅತ್ತ. ಬೇಜಾರಂದ್ರೆ ಬೇಜಾರು, ಉಣ್ಬೇಡ ತಿನ್ಬೇಡ ಅಂತ ನಮ್ಮ ಅಪ್ಪಯ್ಯ. ನಾನು ಏನ್ ಮಾಡೋಣ ಹೇಳ್ತಾತ?
ಅಲ್ವಲ್ಲಪ್ಪಯ್ಯ, ಕೈಲಾಗ ಒಟ್ಟು ನೀನು ಮಾಡ್ಕೊಂಬಕ್ಕಾಗಲ್ವಿ? ಯಾರ್ಗನ ಕೂಲಿಗೆ ಹೋದ್ರ ಆತಪ್ಪ. ಮನೆ ಹತ್ರ ಕುತ್ಕೊಂಡ್ರೆ ಇನ್ನು ನಿಮ್ಮಪ್ಪ ಬೈದ ಮುತ್ತಿಕ್ಬೇಕಿ.
ಓಹೋ, ಏನೋ ಪಂಚಾಯತಿ ನಡೀತಾ ಇತ್ತಲ್ಲ ಇಲ್ಲಿ. ಆ ರಂಗ ಬೇರೆ ಅವನೇ. ಏನಾದ್ರೂ ಮಾಡಿ ಆ ರಂಗನ್ ಬೈಸ್ಬೇಕು. ಅವತ್ತು ನನ್ನ ಮೇಲೆ ಜಗಳಕ್ಕೆ ಬಂದಿದ್ದ. ಹೋ, ಏನು ರಾಮಜ್ಜ, ಕರಿಯಜ್ಜ, ಊಟ ಮಾಡಿರೆ? ಏನೋ ಇವಂತ ಮಾತಾಡ್ಕೊಂಡು ನಿಂತಿದ್ದೀರಾ?
ಹ್ಞೂ ಚಂದ್ರಪ್ಪ, ಆತು. ನಿಂದ ಆತೆ?
ಹ್ಞೂನಜ್ಜ, ನಾನು ನುಗ್ಗೆ ಸೊಪ್ಪಿನ ಸಾರು ಮುದ್ದೆ ತಿಂದೆ, ಮನೆ ಮಾಡಿದ್ರು.
ಬಿಡಪ್ಪ, ನೀನು ಪುಣ್ಯವಂತ, ಬೆಳಗ್ಗೆ ಬೆಳಗ್ಗೆ ಮುದ್ದೆ ತಿಂದಿದ್ಯಾ? ನೋಡ, ಆ ಪಾಸ್ ಸ್ಕೂಲಾಗ ನಮ್ಮ ಅಜ್ಜಿ ಮುದ್ದೆ ಮಾಡಿ ಕಜ್ಜಿ ಅಂತ ಬಡ್ಕೊಂಡ್ರು ಕೇಳಲ್ಲ. ಯಾಕ ತಿಂಡಿ ಮಾಡ್ತೀನಿ ಅಂತಂದ್ ಮಾಡ್ತೈತಿ. ಏ ಅದ್ರ ಮಕ್ಕನ ನಾಯಿ ತಿಂದ.
ಯಾಕೋ ರಂಗ, ಏನಾತೋ? ಏನಿಲ್ಲ ಹೇಳು. ಇಲ್ಲೇ ರಂಗ, ಮಾಡ್ತೀನಿ ಇರು. ಈ ಅಜ್ಜನ್ ಜೋಬಾಗ 500 ರೂಪಾಯಿ ಕಾಣಿಸ್ತೈತೆ, ನಿನ್ ಜೋಬಾಗ ಇಕ್ಕಿ ತಗ್ಲಾಕಿಸ್ತೀನಿ ನೋಡು. ನನ್ಗೆ ಆವಾಜ್ ಆಗ್ತೀಯಾ?
ಎಲೆ ಎಲೆ ಎಲೆ, ಆ ರಾಮಜ್ಜ, ರಂಗಜ್ಜ, ಆಮೇಲೆ ಬೋರ್ಡ್ ಚಂದ್ರಪ್ಪ, ರಂಗಣ್ಣಯ್ಯ ಎಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ಟಾರೆ. ಈ ಬೋರ್ಡ್ ಚಂದ್ರಪ್ಪ ಇರತ್ತಾಗ ಏನಾದ್ರೂ ಒಂದ್ ಕಿತಾಪತಿ ಮಾಡ್ತಿರ್ತೈತಿ. ಏನಂತ ಕಂಡಿಡಿಬೇಕಲ್ಲ. ರಂಗಣ್ಣನ್ನೇ ಗುರಾಯಿಸ್ಕೊಂಡ್ ನೋಡ್ತೈತಿ.
ಹಿ.
ಅಲ್ಲ, ಈ ಬೋರ್ಡ್ ಚಂದ್ರಪ್ಪ ಹೆಂಗಿರ್ಬೇಡ, ಆ ರಾಮಜ್ಜನ್ ಜೋಬಾಗ 500 ರೂಪಾಯಿ ತಕೊಂಡು ಆ ಪಾಪ ರಂಗಣ್ಣನ ಜೋಬಾಗ ಇಕ್ಕೈತಿ. ನಾನ್ ಫೋಟೋ ಹೊಡ್ಕೊಂಡಿದ್ದೀನಿ, ಮಾಡ್ತೀನಿ. ಆಹಾ, ಈ ಬೋರ್ಡ್ ಚಂದ್ರಪ್ಪಂಗೆ ಬೈಸೋದು ಸಿಕ್ಕಿದ್ರೆ ನಾನ್ ಬಿಟ್ಟನ ಬಿಟ್ಟನೆ.
ಸರಿ ಕಣಜ್ಜ, ಇಬ್ರು ಮಾತಾಡ್ರಿ, ನನಗೆ ಹೊಲ್ದಾಗ ಒಂದ್ ಒಟ್ಟು ಕೆಲಸ ಐತೆ, ಹೋಗಿ ಬರ್ತೀನಿ.
ಓ, ಎಲ್ಲ ದೊಡ್ಡ ದೊಡ್ಡವ್ರು ಸೇರ್ಕೊಂಡು ಏನೋ ಕಿತಾಪತಿ ಮಾಡ್ತಿದ್ದೀರಾ?
ಇದು ಯಾಕಪ್ಪ ಬಂತು ಇಲ್ಲಿಗೆ ಮೋಟ್ ಮೆಣಸಿಕಾಯಿ?
ಅಲ್ವಲ್ಲ ತರ್ಲಿ. ಆ ದೊಡ್ಡ ದೊಡ್ಡರು ಏನನ್ನ ಮಾತಾಡ್ತೀವಿ. ಆ ಬಂದ್ಬಿಟ್ಟ ನೀನು ಸಣ್ಣನು, ನಂದೆಲಕ್ಕೆ ಕಡ್ಬಿನ ಸಾರಿ ಅಂತಂದು.
ನಾನು ಏನೋ ಸುಮ್ಮನೆ ಬಂದೆ ಅಷ್ಟೇ.
ಏ, ಆ ಹುಡ್ಗನ್ ಬಿಡತ್ತ. ರಾಮಣ್ಣ, ಮತ್ತೀಗ ಒಂದ್ ಮರ್ತೆ ಕಣ, ನೀನ್ ನನ್ಗೊಂದ್ ಸಹಾಯ ಮಾಡ್ಬೇಕಣ.
ಮೊದಲು ಇಲ್ಲಿಂದ ತಪ್ಪಿಸ್ಕೋಬೇಕು.
ಯಾ ಚಂದ್ರಣ್ಣಯ್ಯ, ಯಾಕೆ ಹಂಗ ಹೋಗ್ತಿದ್ಯಾ? ನಿನ್ಕ ನಿನ್ನ ಹತ್ರ ಏನೋ ಒಂದ್ ಹೇಳ್ಬೇಕು ನಾನು.
ಹೇ, ಏನಲ್ಲ ನಂತ ಕೇಳೋದು?
ಹಾ, ಯಾಕೆ ಇಲ್ಲ, ಒಂದ್ ನಿಮಿಷ ಇರಲಿ.
ಥೋ, ಈ ಹುಡುಗ ದೊಡ್ಡ ದೊಡ್ಡರ್ ಮಾತಾಡ್ತಾ ಬಾಯಕ್ಕೈತ್ ಮದ್ಯ. ರಾಮಣ್ಣ, ಒಂದ್ 500 ರೂಪಾಯಿ ಕಾಸಿದ್ರೆ ಕೊಡ, ನಾಳೆಗ್ ಕೊಡ್ತೀನಿ. ಏ, ಇದು ನಾಳೆಗ್ ನಿಜವಾಗ್ಲೂ ಕೊಡ್ತೀನಿ ಕೊಡ. ಏ, ನಾನು ಸಂತಿಗೆ ಹೋಗ ನೆನ್ಪಿಟ್ಕೊಂಡಿದೀನಿ. ಒಂದ್ 1000 ರೂಪಾಯಿ ನಿನಗೆ 500 ಕೊಟ್ರೆ ನಾನು ಏನ್ ತಕೊಂಬರೋಣ? ಅಯ್ಯೋ ರಾಮಣ್ಣ, ಹಂಗನ್ಬೇಡ ಕಣೋ, 500 ರೂಪಾಯಿ ಇದ್ರೆ ಕೊಡ, ನಾಳೆ ಕೊಡ್ತೀನಿ ಕೊಡ, ನಾಳೆ ಕೊಡ್ತೀನಿ. ನೋಡು, ಬೆಳಕರಿಯುವಾಗ ಅಷ್ಟೊತ್ತಿಗೆ ತಂದು ಕೊಡ್ತೀನಿ ಕಣ, ಕೊಡ್ತೀನಿ ಕೊಡೋ. ಸರಿ ಆಯ್ತು, ಹೇಳ್ ಕೊಡ್ತೀನಿ.
ರಂಗ, ನಿನ್ ತಗ್ಲಕಂಡಿ.
ರಂಗಣ್ಣ ಅಲ್ಲ ತಗ್ಲಕಮ್ಮ ನೀನು.
ಹಾಗಲ್ಲಪ್ಪ, ನನ್ ದುಡ್ಡು ಕಾಣಿಸ್ತಿಲ್ಲ, ಜೋಬಕ್ಕೆ ಬಂದಿದ್ದ ದುಡ್ಡು ಕಾಣಿಸ್ತಿಲ್ಲ, ಎತ್ತ ಉದುರಿಸ್ಕೊಂಡೆ? ಯಾಕ ಹೇಳೆಯೋ, ಎಲ್ಲಿ ದುಡ್ಡು ಇಕ್ಕ ಬಂದಿದ್ದೆಲ್ಲ ಕಾಣಿಸ್ತಿಲ್ಲ. ಏ, ನಿಜ ನಿಜ ಹೇಳು, ನೆನಪಿಸ್ಕೊಳ್ಳ, ಎಲ್ಲೊಂದು ಬೀಳಿಸ್ಕೊಂಡೆ. ಓ, ನಿನ್ ಪಾಸ್ಕುಲಾಗ ಹೋಗ, ನಾನು ಜೋಬಕ್ಕೆ ಇಕ್ಕೊಂಡಿದ್ದೆ.
ಇಲ್ಲಿ ಯಾರ ನಿಂತಿದ್ರ ಅವಾಗಿಂದ ಯಾರನ ದುಡ್ಡು ತಕೊಂಡಿರ್ತಾರ ನೋಡ್ತಾತ.
ಥೋ, ನನ್ಗೇನ್ ಬಂದೈತೆ ಅಂತ ಕರ್ಮ ನಿನ್ ದುಡ್ಡು ಮುಟ್ಟದು? ನಾನ್ ತಕೊಂಡಿಲ್ಲ. ಈಗ ತಕೊಂಡಾಗಿದ್ರೆ ಇವನ್ ರಂಗ ತಕೊಂಡಿರ್ತಾನೇನ? ತಾತ, ದೇವರಾಣೆಗೂ ಹೇಳ್ತೀನಿ, ನಾನು ತಕೊಂಡಿಲ್ಲ, ನಿಜವಾಗ್ಲೂ ನಾನು ತಕೊಂಡಿಲ್ಲ ತಾತ. ಏ ರಂಗ, ಈ ತಿರ್ಗಾ ಇಲ್ಲಿ. ಏನ್ ಚಂದ್ರಣಯ್ಯ, ನಾನ್ ತಕೊಂಡಿಲ್ಲ, ಚೆಕ್ ಮಾಡ್ತೀನಿ ಇರು. ನನ್ ಜೋಬಾಗ ಒಂದ್ ಬಿಡಿಗಾಸು ಇಲ್ಲ. ನೋಡಜ, ಇದು ಮಾಡಿರೋ ಕೆಲ್ಸ, ದುಡ್ಡು ಇವನ್ ತಗೈತ್ ನೋಡು.
ಎಷ್ಟೋ ಐತೆ ನಿನಗೆ ಧೈರ್ಯ, ನನ್ ಜೋಬಿ ಕೈ ಹಾಕಿ ದುಡ್ಡು ತಗೊಳ್ಳೋವಷ್ಟು ದೊಡ್ಡನಾಗ್ಬಿಟ್ಟಿದ್ಯಾ ನೀನು? ನಡಿ, ನಿಮ್ಮ ಅಪ್ಪ ಒಂದ್ ಓಟ್ ಹೇಳ್ತೀನಿ. ಆಹಾ, ಓಟು ಬಿಟ್ಟಾನೆ. ನಿನಗೇನೋ ಮಾನ ಮರ್ಯಾದೆ ಐತೆ ನಿನಗೆ? ಆ ನನ್ ಜೋಬಾಗೆ ದುಡ್ಡು ಕತ್ಕೊಂಡಿದ್ಯಲ್ಲ ನೀನ್, ಮುಂದೆ ಒಂದಿನ ದೊಡ್ಡ ಕಳ್ಳಾಗ್ತೀಯ ನೀನು. ಹಿಂಗೆ ಬಿಟ್ಟರೆ ನಿನ್ನ ಅಷ್ಟೇ. ನಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಇಂಥವ್ರನ್ನ ಹಂಗೆ ಮಾಡ್ಬೇಕು, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು. ಆ ಕದ್ದಿರೋ ತಪ್ಪಿಗೆ ಶಿಕ್ಷೆ ಕೊಡ್ಬೇಕು. ತಾತ, ನಾನ್ ತಗೊಂಡಿಲ್ಲ ತಾತ, ನಾನ್ ನಿನ್ ಜೋಬಿ ಕೈ ಹಾಕಿಲ್ಲ. ನನ್ನ ಪಾಡಿ ನಾನು ಸುಮ್ಮನೆ ಕುತ್ಕೊಂಡಿದ್ದೆ, ನೀವೇ ತಾನೇ ಮಾತಾಡ್ಸಿದ್ದು. ನಾನು ದುಡ್ಡು ಕದ್ದಿಲ್ಲ.
ರಂಗಣ್ಣಯ್ಯ, ನೀನ್ ತಕೊಂಡಿಲ್ಲ ಅಂತ ಗೊತ್ತು, ಸುಮ್ಮನೆ. ಈ ಕೆಲಸ ಯಾರು ಮಾಡಿರೋದಂತ ನನಗೆ ಗೊತ್ತು.